ಇಂದು ಲಕ್ಷ್ಮೇಶ್ವರ ನಗರದ ವಾರ್ಡ್ ಸಂಖ್ಯೆ 22ರ ಮುಕ್ತಿನಗರ, ಹರದಗಟ್ಟಿ ರಸ್ತೆಗೆ ಹೊಂದಿಕೊಂಡಿರುವ ದುರ್ಗಮ್ಮ ದೇವಿ ದೇವಸ್ಥಾನದ ಆವರಣದಲ್ಲಿರುವ ಹುಣಸೆ ಮರಕ್ಕೆ ಆಕಸ್ಮಿಕ ಬೆಂಕಿ ಹೊತ್ತಿಕೊಂಡಿದ್ದು ಈ ವೇಳೆ ಸೇರಿದ ಜನರನ್ನು ಕಂಡು ಸ್ಥಳಕ್ಕೆ ದೌಡಯಿಸಿದ ದಾದಾಪೀರ ಟಕ್ಕೆದ ಸ್ಥಳೀಯರೊಂದಿಗೆ ಬೆಂಕಿ ನಿಯಂತ್ರಣಕ್ಕೆ ತರಲು ಪ್ರಯತ್ನಿಸಿ ಬೆಂಕಿ ನಿಯಂತ್ರಣಕ್ಕೆ ಬರುವ ಲಕ್ಷಣಗಳು ಇರದೇ ಇರುವ ಹಿನ್ನೆಲೆ ಅಗ್ನಿ ಶಾಮಕ ದಳಕ್ಕೆ ಕರೆ ಮಾಡಿ ವಾಸ್ತವನ್ನು ತಿಳಿಸಿ ಅಗ್ನಿ ಶಾಮಕ ಸಿಬ್ಬಂದಿ ಕರೆಗೆ ತಕ್ಷಣ ಸ್ಪಂದಿಸಿದ ಸ್ಥಳಕ್ಕೆ ಧಾವಿಸಿ ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾದರು. ಈ ಘಟನೆ ಕುರಿತು ಸ್ಥಳೀಯ ನಿವಾಸಿಗಳು ದೇವಸ್ಥಾನದ ಆವರಣದಲ್ಲಿ ಬಿಡಿ ಸಿಗರೇಟ್ ಸೇದುವಂತ ದುಶ್ಚಟಗಳು ನಡೆಯುತ್ತಿವೆ, ಅದರಿಂದಲೇ ಬಹುಶಃ ಬೆಂಕಿ ಹೊತ್ತಿಕೊಂಡಿರಬಹುದು ಎಂದು ಶಂಕೆ ವ್ಯಕ್ತಪಡಿಸಿದರು. ಜೊತೆಗೆ ಸಂಬಂಧಪಟ್ಟವರು ಅನವಶ್ಯಕ ಗುಡಿಯ ಆವರಣದಲ್ಲಿ ಕುರುವುದನ್ನು ದುಶ್ಚಟ ವ್ಯಸನಿಗಳು ಆವರಣದಲ್ಲಿ ಕುರುದಂತೆ ಕ್ರಮ ಕೈಗೊಳ್ಳಬೇಕೆಂದು ಪರಸ್ಪರ ಮಾತಾಡಿಕೊಂಡರು. ಈ ವಿಷಯವಾಗಿ ಸಂಬಂಧಪಟ್ಟ ದೇವಸ್ಥಾನದ ಕಮಿಟಿ, ಪುರಸಭೆ, ಪೊಲೀಸ್ ಇಲಾಖೆ ಯಾರಾದರೂ ಸ್ಪಂದಿಸಬೇಕೆಂದು ಸಾರ್ವಜನಿಕರು ಮನವಿ ಮಾಡಿದರು.